ಕನಕಪುರ :ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಡಾ.ಮಂಜುನಾಥ್ ರವರ ಪತ್ನಿ ಅನುಸೂಯಾ ರವರು ಮಂಜುನಾಥ್ ರವರ ಪರ ಮತಪ್ರಚಾರ ನಡೆಸಿದರು. ಮೊದಲು ಕಬ್ಬಾಳಮ್ಮನ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ನಂತರ ಕಂಸಾಗರ, ಗೊರವನಪುರ, ಕಂಚನಹಳ್ಳಿ, ಹತ್ತಳ್ಳಿ, ಗೇರಳ್ಳಿ, ಅಚ್ಚಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ ಯಾಚಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಕ್ಷೇತ್ರದ ಜೆಡಿಎಸ್ ಕಾರ್ಯಕರ್ತರು ಮತ್ತು ಜನರು ನಮ್ಮ ತಂದೆ ದೇವೇಗೌಡರಿಗೆ ತೋರುತ್ತಿರುವ ಪ್ರೀತಿ ಗೌರವಗಳನ್ನು ನೋಡಿದರೆ ನನಗೆ ತುಂಬಾ ಸಂತೋಷವಾಗುತ್ತಿದೆ ಎಂದು ಭಾವುಕರಾದರು. ಮತಪ್ರಚಾರದಲ್ಲಿ ಅನುಸೂಯಾರವರ ಜೊತೆ ಜೆಡಿಎಸ್ ಮುಖಂಡರುಗಳಾದ ಚಿನ್ನಸ್ವಾಮಿ, ಕಬ್ಬಾಳೇಗೌಡ, ಗೇರಳ್ಳಿ ರಾಜೇಶ್, ನಾಗರಾಜು, ಕುರುಬರಹಳ್ಳಿ ರಾಜೇಶ್, ಅಪ್ಪಾಜಿಗೌಡ, ಕುಮಾರ್, ಸಣ್ಣಪ್ಪ, ಸಿದ್ದಮರಿಗೌಡ, ಜೆಡಿಎಸ್ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ಶೋಭಾ, ಉಪಾಧ್ಯಕ್ಷೆ ಪವಿತ್ರ ಮತ್ತು ರಮ್ಯಾ ಮತ್ತು ಕಾರ್ಯಕರ್ತರುಗಳು ಮತಪ್ರಚಾರದಲ್ಲಿ ಭಾಗವಹಿಸಿದ್ದರು.
ಮುಂದೆ ಮುಂದೆ ಪಾಂಪ್ಲೆಟ್ ಮುಂದೆ ಹೋಗ್ರಿ.
ಬಿಡಿ ಬಿಡಿ, ಬರ್ಲಿ ಬರ್ಲಿ.
ಸ್ವಲ್ಪ ಹೂವು ಕೊಟ್ಬಿಡಿ.
ಹಂಗೆ ಕಳ್ಸಿ.
ಸ್ವಲ್ಪ ಒಳಗಡೆ.
ಕೊಡವರೆ ಕಾನ್ ಕಡವ 101 ರೂಪಾಯಿ.
ಇಲ್ಲ ಇಲ್ಲ, ಇಲ್ಲ ಇಲ್ಲ.
ಬಂದ್ಬಿಡಿಗೆ.
<laughs>
ಅಸಿ ಅಕ್ಕಾರ ಕಾಣುವಂಗೆ ತಿರ್ಗಿಸಿ. ಸ್ವಲ್ಪ ಹಿಂದೆ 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 ಸ್ವಲ್ಪ. ಪುಟ್ಟರಾಜ್ ಚೂರು ಹಿಂದೆ.
ಕೊಡ್ರೆ ಅಲ್ಲಿ ಮುಂದೆ ಮುಂದೆ ಕೊಡ್ಕೊಂಡು ಬನ್ನಿ, ಕೈ
ಮುಂದೆ ಕೊಟ್ಕೋಬೇಕು.
ಚೇರ್ ಐತೆ, ಚೇರ್ ಚೇರ್ ಚೇರ್.
ಬನ್ನಿ ಲೇಡೀಸ್ ಎಲ್ಲ.
5 ನಿಮಿಷ ವೆಯ್ಟ್ ಮಾಡಿ.
ಮೇಡಮ್, ಅಲ್ಲೇ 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 ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ ಒಂದು ನಿಮಿಷ. ಇಲ್ಲೇ
ದೇವ್ರು ದೇವ್ರು ಬಿಡಿ, ದೇವ್ರು ಬಿಡಿ, ದೇವ್ರ ಫೋಟೋ ಬಿಡಿ, ದೇವ್ರ ಫೋಟೋ ಬಿಡಿ.
ಹಾ.
ಕಬ್ಬಳ ಒಂಚೂರು ಕ್ಯಾಮ್ರಾ ಹಿಂದೆ.
ಕ್ಷಮಿಸ್ಬಿಡಿ, ನಿಮ್ಗೆಲ್ಲರಿಗೂ ನಿಲ್ಸಿದ್ದೀನಿ, ದಯವಿಟ್ಟು.
ದೇವೇಗೌಡ ಅವ್ರ ಮಗಳು ದೊಡ್ಡವರು ಮಂಜುನಾಥ್.
ಡಾಕ್ಟರ್ ಮಂಜುನಾಥ್ ಓಟ್ ಕೇಳಕ್ ಬಂದವರ.
ಅಮ್ಮ ಎಲ್ಲ ಬಿಜೆಪಿಗೆ ಹಾಕ್ಬೇಕು.
ಕೊಡಿ ಇಲ್ಲಿ.
ಮಂಜುನಾಥ್ ಅವ್ರ ದೇವರು.
ಸುಮಾರು ಇದು ಕಾರ್ನವ್ರು ಅಲ್ಲಿ ಬರ್ ಕೇಳ್ಬಿಡು, ಆ ಕಡೆ ನಿಂತ್ಕೊಂಡು ಕರ್ಸ್ಕೊಂಡು ಅವರು ಇವರು ಕಾರ್ಗಳು ಅಲ್ಲಿ ಬರ್ಕೊಂಡು.
ಅದಕ್ಕೋಸ್ಕರ ಅಕ್ಕ ಬರಬಿಟ್ಟಿದ್ದು 9 ಗಂಟೆ.
ಇಲ್ಲಿ ಇಟ್ಕೊ ಮಾರಾಯ. ಇಟ್ಕೋ, ಯಾಕೆ ನಾಚ್ಕೋತೀರ?
ಬಂದ್ವಿ.
ಓಕೆ.
ಸಾಗು ಬಂದ್ವಿ.
ನನಗೆ 7 ಗಂಟೆ ಒಳಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಾವು ಹಾರ ಮುಂದಕ್ಕೆ ಬಿಡಿ.
ಇಲ್ಲಿ ಪೂಜೆ ಹೋಯ್ತು ಅಂತ ಇನ್ನು ಕಂಚಳಿಗೆ ಎಲ್ಲ ಕಬ್ಬಳ ಮಾಡ್ತಿದ್ದಾಡು. ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು, ಹತ್ತಿಕೊಂಡು ಕರ್ಕೊಂಡು ಆಗಲ್ಲ. ಮರಮೆ ಹಾಕಿ ನೀನೆ. ಹಾಕೊಟ್ಟ ಅವ್ರಿಗೆ ಹಾಕಿ ಹಾಕಿ.
ಜಾಗ ಬಿಡಿ, ಸ್ವಲ್ಪ ಜಾಗ ಬಿಡಿ.
ಚುನಾವಣಾ ಪ್ರಚಾರಕ್ಕಾಗಿ ನಮ್ಮ ಅಭ್ಯರ್ಥಿಯಾದಂತಹ ಡಾಕ್ಟರ್ CN Manjunath ಅವರ ಧರ್ಮಪತ್ನಿ ಹಾಗೂ ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡರವರ ಸುಪುತ್ರಿಯಾದಂತಹ ಅನಸೂಯಕ್ಕನವರು ನಿಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ತಾವುಗಳು ದಿನಾಂಕ 26/4/2024ರಂದು ನಡೆಯುವ ಲೋಕಸಭಾ ಚುನಾವಣೆಗೆ ನಮ್ಮ ಅಭ್ಯರ್ಥಿಯ ಗುರುತು ಕಮಲ. ದಯವಿಟ್ಟು ಎಲ್ಲರೂ ಭತ್ತದ ಕಮಲಕ್ಕೆ ಮತವನ್ನು ನೀಡಬೇಕಂತ ಕೇಳ್ತಾ ಮತಯಾಚನೆ ಮಾಡಲು ನಮ್ಮ ಅಕ್ಕವರು ಅನುಸೂಯಕ್ಕ ಅವರು ಬಂದಿದ್ದಾರೆ.
ಕಮಲದ
ನಿಮ್ಮಲ್ಲಿ ಮತ ಕೇಳ್ತಾರೆ, ನಿಮ್ಮನ್ನು ಕುರಿತು ಎರಡು ಮಾತಾಡ್ತಾರೆ.
ನನ್ನ ತಾಯಂದ್ರೆ, ತಂದೆ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ಇಲ್ಲಿ ನಾನು ಬರಕ್ ಕಾರಣ, ಬೆಂಗಳೂರು ಗ್ರಾಮಾಂತರದಿಂದ ಲೋಕಸಭಾ ಸಭೆಗೆ ಅಭ್ಯರ್ಥಿಯಾಗಿ ಡಾಕ್ಟರ್ CN Manjunath ಅವರು ನಿಂತಿದ್ದಾರೆ. ಅವ್ರ ಪರವಾಗಿ ನಿಮ್ಮಲ್ಲೆಲ್ಲ ಮತ ಕೇಳೋದಕ್ಕೆ ಬಂದಿದ್ದೀನಿ. ಡಾಕ್ಟರ್ ಮಂಜುನಾಥ್ ಅವ್ರು ಮಾಡಿರೋ ಸಾಧನೆ ಎಲ್ರಿಗೂ ಗೊತ್ತಿದೆ ಅನ್ಕೊಂಡಿದ್ದೀನಿ. ಗೊತ್ತಿಲ್ಲದೆ ಇರೋರಿಗೆ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ನಿರ್ದೇಶಕರಾಗಿದ್ದಾಗ ಅವ್ರು ಯಾವಾಗಲೂ ಹೇಳೋರು, ನನ್ನ VIPಗಳೇ ಬಡವರು, ಕೂಲಿ ಕಾರ್ಮಿಕರು, ಯಾರೇ ಅವ್ರ ದುಡ್ಡು ಇಲ್ಲದೆ ಇದ್ದಾಗ ಬಂದಾಗ್ಲೂ ಮೊದಲು ಚಿಕಿತ್ಸೆ, ಆಮೇಲೆ ಹಣ ಪಾವತಿ ಅಂತ ಹೇಳಿ ಒಂದು ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡಿ ಕಷ್ಟದಲ್ಲಿ ಬಂದಂಥ ಎಲ್ಲರಿಗೂ ಅವ್ರು ಸಹಾಯ ಮಾಡಿದ್ದಾರೆ. ಅದು ತಿಳಿದಾರ ಹತ್ರ ನೀವು ಕೇಳಿದ್ರೆ ಗೊತ್ತಿಲ್ಲದೆ ಇರೋರು ಖಂಡಿತ ಅರ್ಥ ಆಗುತ್ತದು. ಅವರು ಅಲ್ಲಿದ್ದಷ್ಟು ದಿವಸನೂ ಯಾವುದೇ ರೀತಿ ತನ್ನ ಸ್ವಾರ್ಥಕ್ಕೆ ಅವ್ರು ಯಾವತ್ತೂ ಜೀವನ ಮಾಡಲೇ ಇಲ್ಲ. ಹೆಚ್ಚಿನ ಅಂಶ ಬಡವ್ರಿಗೋಸ್ಕರನೇ ಅವ್ರು ಅವತ್ತಿನ ದಿವಸ ಕೆಲಸ ಮಾಡಿ ಅವರ ಮನೆ ದೀಪಗಳನ್ನು ಉಳಿಸಿದ್ದಾರೆ. ಅವ್ರ ಮನೇಲಿ ಯಾರಿಗೆ ಹೃದಯದ ಸಂಬಂಧಿ ಕಾಯಿಲೆ ಇದ್ದಾಗ ಸಂಬಂಧಪಟ್ಟಂಗೆ ಅವರಿಗೆ ಮನಸ್ಸಿಗೆ ಧೈರ್ಯ ಕೊಟ್ಟು ಚಿಕಿತ್ಸೆ ಕೊಟ್ಟು ಅವರ ಪ್ರಾಣ ಉಳಿಸಿ ಅವರ ಮನೆಯ ದೀಪಗಳನ್ನು ಬೆಳಗಿದಾರೆ ಅವರು. ಅದು ಒಂದು ಕಾರಣಕ್ಕೋಸ್ಕರನೇ ಎಲ್ಲ ಸೇರಿ ನಮ್ಮನ್ನು ರಾಜಕೀಯಕ್ಕೆ ತಂದಿದ್ದಾರೆ. ಈಗ ರಾಜಕೀಯಕ್ಕೆ ಬಂದಿದ್ದೀವಿ ಅಂತ ನಾನೇನು ಮನಸ್ಸಿನಲ್ಲಿ ನೋವಿಲ್ಲ. ಆ ರಾಜಕೀಯದಿಂದ ನಿಮ್ಮಂಥವರೆಲ್ಲರೂ ಸೇವೆ ಮಾಡೋ ಅಂಥ ಭಾಗ್ಯ ಸಿಗುತ್ತೆ ಅನ್ಕೊಂಡಿದ್ದೀನಿ. ನೀವೆಲ್ಲರೂ ಒಗ್ಗಟ್ಟಿಂದ ಒಂದು ಮನಸ್ಸಿನಿಂದ ಅವರಿಗೆ ನಿಮ್ಮ ಅಮೂಲ್ಯವಾದ ಮತ ಹಾಕಿ ಅವರಿಗೆ ಗೆಲುವು ಕೊಡಬೇಕು ಅಂತ ನಿಮ್ಮಲ್ಲಿ ಕೇಳ್ತಿದ್ದೀನಿ. ಈ ಸರಿ ಇರೋದು ಮೈತ್ರಿ ಮಾಡ್ಕೊಂಡಿದ್ದಾರೆ BJP ಮತ್ತು JDSನವರು ಇಬ್ಬರದು ಸೇರಿ ಮೈತ್ರಿ ಅಭ್ಯರ್ಥಿ ಇವರು. ಅವರ ಗುರುತು ಕಮಲ, ಕ್ರಮ ಸಂಖ್ಯೆ 1. ಮೊದಲನೇದೇನೆ ನೀವು ಆ ಮಿಷನಲ್ಲಿ ನೋಡಿದ್ರೆ ಮೊದಲನೇದೇ ನಂಬರು ಗುರುತು ಬಂದು ಕಮಲ. ದಯವಿಟ್ಟು ನಿಮ್ಮಲ್ಲೆಲ್ಲ ನಾನೊಂದು ಕೇಳಕ್ಕೆ ಇಷ್ಟಪಡ್ತೀನಿ. ಅವರು ಚಿಕಿತ್ಸೆ ನೀಡುವಾಗ ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ ಅಂತಿದ್ರು. ಈಗ ನಿಮ್ಮಲ್ಲೆಲ್ಲ ನಾನು ಕೇಳ್ತಿದ್ದೀನಿ, ಮೊದಲು ಮತ ಕೊಡಿ ನೀವು, ನಿರಂತರವಾಗಿ ಅವ್ರು ನಿಮ್ಮೆಲ್ಲರ ಸೇವೆ ಮಾಡಲಿ ಅಂತ ನಿಮ್ಮಲ್ಲಿ ಕೇಳ್ತಿದ್ದೀನಿ ನಾನು.
ಇಷ್ಟು ದಿವಸ ಸಮಸ್ಯೆ ಇಟ್ಕೊಂಡು ಆಸ್ಪತ್ರೆಗೆ ಜನ ಬರ್ತಿದ್ರು, ಆದರೆ ಜನರ ಸಮಸ್ಯೆ ಕೇಳಿ ಅದಕ್ಕೆ ಪರಿಹಾರ ಕೊಡೋಕ್ಕೆ ನಿಮ್ಮ ಹತ್ರಕ್ಕೆ ನಾವು ಬರ್ತಿದ್ದೀವಿ. ದಯವಿಟ್ಟು ಎಲ್ಲರೂ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ ನಿಮ್ಮ ಹತ್ರ. ಅವರಿಗೆ ಶಕ್ತಿ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ನಿಮ್ಮೆಲ್ಲರ ಸೇವೆ ಮಾಡೋ ಅಂಥ ಭಾಗ್ಯ ಕೊಡಿ ಅಂತೇಳಿ ಮನಸ್ಪೂರ್ವಕವಾಗಿ ನಿಮ್ಮಲ್ಲಿ ಕೇಳ್ತಿದ್ದೀನಿ. ನಿಮ್ಮ ಹತ್ರ ಬಂದು ನಾನೊಂದೆರಡು ಮಾತಾಡೋದಕ್ಕೆ ನೀವೆಲ್ಲ ಗ್ರಾಮಸ್ಥರು ತಾಳ್ಮೆಯಿಂದ ಕೂತು ಇಷ್ಟು ಕೇಳಿದಿರಲ್ಲ, ಅದಕ್ಕೆ ನನ್ನ ಮನಸ್ಪೂರ್ವಕವಾದ ನಮಸ್ಕಾರ. ದಯವಿಟ್ಟು 26ನೇ ತಾರೀಕು ಮರಿಬೇಡಿ. ನಾನು ಈ ಊರಿನ ಮಗಳಾಗಿ ಬಂದಿದ್ದೀನಿ. ಮಗಳಿಗೆ ಮಡಲು ತುಂಬಿ ದಯವಿಟ್ಟು ಡಾಕ್ಟರ್ ಮಂಜುನಾಥ್ ಅವರಿಗೆ ಮತ ಕೊಟ್ಟು ಶಕ್ತಿ ಕೊಡಿ ಅಂತ ಕೇಳ್ತಿದ್ದೀನಿ.
ನಾಳೆ ಡಾಕ್ಟರ್ ಮಂಜುನಾಥ್ ಬಂದ್ರೆ ದಯವಿಟ್ಟು ನೀವು ಗ್ರಾಮಸ್ಥರುಗಳು ಸಾತ್ನೂರು ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಡಾಕ್ಟರ್ ಮಂಜುನಾಥ್ ಅವರಿಗೆ, ಡಾಕ್ಟರ್ ಮಂಜುನಾಥ್ ಅವರಿಗೆ ಕ್ರಮ ಸಂಖ್ಯೆ 1 ಕಮಲದ ಗುರುತಿಗೆ ನಿಮ್ಮ ಮತ.
ಕೈ ಇಲ್ಲಿರ್ಬೇಕಣ, ಅಲ್ಲಲ್ಲ.
ಅನ್ಸೂಯಕ್ಕ ಅವ್ರಿಗೆ, ಮಂಜುನಾಥ್ ಅವರ ಧರ್ಮಪತ್ನಿ ಅನ್ಸೂಯಕ್ಕ ಅವ್ರಿಗೆ.
ಅರ್ಜುನ್ ಇಲ್ಲಪ್ಪ.
ರಮ್ಯಾ, ರಮ್ಯಾ ಬಿಡಿ, ಇವ್ರಿಗೆ ಹಾಕಿ. ರಮ್ಯಾ ನೋಡಿ, ನೀವು ಹಾಕಿ, ಮೇಡಮ್ಗೆ ಹಾಕಿ ನೀವು. ತಗೊಳ್ಳಿ ಮೇಡಮ್.
ನೋಡಿ ಇಲ್ಲಿ.
ಹಾಕ್ಸ್ರವಾ?
ಆಯ್ತು.
ಅನ್ಸೆ ಅಕ್ಕನ್ಗೆ, ಅನ್ಸೆ ಅಕ್ಕನ್ಗೆ, ಮಂಜುನಾಥ್ ಅಣ್ಣಂಗೆ, ದೇವೇಗೌಡ ಅಪ್ಪಾಜಿಗೆ, ಕುಮಾರಣ್ಣಂಗೆ.
ಆಯ್ತಾ?
ಆಯ್ತಾಯ್ತು.
ಆಯ್ತಾ?
ಅವರೆಲ್ಲ ಕಾರಲ್ಲಿ ಮಾಡಿ.
ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸುತ್ತೇನೆ. ಜೆಡಿಎಸ್ ಪಕ್ಷಕ್ಕೆ, ನರೇಂದ್ರ ಮೋದಿಗೆ, ದೇವೇಗೌಡರಿಗೆ, ಡಾಕ್ಟರ್ ಮಂಜುನಾಥ್ ಅವ್ರಿಗೆ.
ಆಪರೇಷನ್ ಮಾಡಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ ಸ್ವಾಮಿ ಅವರಿಗೆ
ಮತಯಾಚನೆ ಮಾಡಲು ಡಾಕ್ಟರ್ CN Manjunath ಅವರ ಧರ್ಮಪತ್ನಿಯಾದಂತ ಅನಸೂಯಕ್ಕ ಅವರು ಬಂದಿದ್ದಾರೆ. ಕಂಚನಹಳ್ಳಿ ಮಹಾ ಜನತೆ ಇವತ್ತು ಕಂಚನಹಳ್ಳಿ ಗ್ರಾಮದ ಮಹಾಜನತೆ ಉದ್ದೇಶಿಸಿ ಅನಸೂಯಕ್ಕ ಅವರು ಮಾತಾಡ್ತಾ ಇದ್ದಾರೆ. ಎಲ್ಲರೂ ಸಾವಧಾನ ಆಗಿರಿ, ಎಲ್ಲ ಸೈಲೆಂಟ್ ಆಗಿರಪ್ಪ ಒಂದು ನಿಮಿಷ.
ಹೇಳ್ತೀನಿ, ಬಿಸಿಲಲ್ಲೆಲ್ಲ ನಿಮ್ಮನ್ನು ಕಾಯಿಸಿದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡಿ. ಕೆಲವು ಕಾರಣದಿಂದ ತಡವಾಗಿ ಬಂದಿದ್ದೀನಿ. ಫಸ್ಟ್ ಕ್ಷಮೆ ಕೇಳ್ತೀನಿ. ಎಲ್ಲರಿಗೂ ನನ್ನ ಮನಸ್ಪೂರ್ವಕವಾದ ನಮಸ್ಕಾರ ಹೇಳ್ತೀನಿ. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ಇಲ್ಲಿ ಸೇರಿರೋ ಎಲ್ಲ ಹಿರಿಯರಿಗೂ ನನ್ನ ನಮಸ್ಕಾರಗಳು. ದಯವಿಟ್ಟು ಇದೇ ತಿಂಗಳು ಏಪ್ರಿಲ್ 26ನೇ ತಾರೀಕು ನಡೀತಿರೋ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ CN Manjunath ಅವರು ಸ್ಪರ್ಧೆ ಮಾಡಿದ್ದಾರೆ. ಅದರ ನಿಮಿತ್ತ ನಾನು ನಿಮ್ಮಲ್ಲಿ ಬಂದಿದ್ದೀನಿ, ನಿಮ್ಮ ಹತ್ರ ಬಂದಿದ್ದೀನಿ. ಮುಂಚೆ ಅವರು ನಿರ್ದೇಶಕರಾಗಿ ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಹೆಚ್ಚಿನ ರೀತಿಲಿ ಜನರ ಸೇವೆ ಮಾಡಿದ್ದಾರೆ. ಅದನ್ನು ಗುರುತಿಸಿ ಇವತ್ತಿನ ದಿನ ಅವರನ್ನ ಚುನಾವಣೆಗೆ ತಂದು ಹಿರಿಯ ಮುಖಂಡರೆಲ್ಲ ನಿಲ್ಲಿಸಿದ್ದಾರೆ. ನೀವೆಲ್ಲರೂ ಹೆಚ್ಚಿನ ರೀತಿಲಿ ಅವ್ರಿಗೆ ಶಕ್ತಿ ಕೊಡಬೇಕು ಅಂತ ನಾನು ಕೇಳ್ತೀನಿ. ಅವ್ರು ಮಾಡಿರೋ ಸೇವೆನ ಒಂದೆರಡು ಹೇಳ್ತೀನಿ ನಿಮಗೆ. ಅವರು ಡಾಕ್ಟ್ರಾಗಿ ಜಯದೇವದಲ್ಲಿದ್ದಾಗ ಹೃದಯ ಸಂಬಂಧಿ ಕಾಯಿಲೆಯಲ್ಲಿ ಜನರು ಬಂದಾಗ ಅವ್ರ ಹತ್ರ ದುಡ್ಡಿರಲಿ ಇಲ್ಲದೆ ಇರಲಿ, ಮೊಟ್ಟ ಮೊದಲನೇಯಾಗಿ ಅವ್ರಿಗೆ ಚಿಕಿತ್ಸೆ ಕೊಟ್ಟು ನಂತರ ಅವರ ಹಣಕಾಸಿನ ಪರಿಸ್ಥಿತಿ ನೋಡಿ ಅದಕ್ಕೆ ತಕ್ಕನಂಗೆ ಕೆಲವು ಸರಿ ಅವ್ರ ಹತ್ರ ದುಡ್ಡೇ ಇಲ್ಲದೆ ಇದ್ದಾಗ ಪರಿಪೂರ್ಣವಾಗಿ ಫ್ರೀ ಮಾಡಿ ಕಳಿಸಿದ್ದಾರೆ. ಅಂತ ಸಾಧನೆಗೆ ಸೇವೆಗೋಸ್ಕರ ಗುರುತಿಸಿ ಇವತ್ತಿನ ಸರ್ಕಾರದ ಹಿರಿಯ ಮುಖಂಡರಲ್ಲ, ಸರ್ಕಾರ ಅಂದ್ರೆ ನಾನು ಹೇಳ್ತಿರೋದು ದೆಹಲಿ ಸರ್ಕಾರದವರು, ಅವರು ಮೈತ್ರಿ ಅಭ್ಯರ್ಥಿಯಾಗಿ ಅಂದ್ರೆ JDS ಮತ್ತು BJP ಎರಡ ಮೈತ್ರಿಕೂಟ ಮಾಡಿ ಇಲ್ಲಿಗೆ ನಿಮ್ಮ ಅಲ್ಲಿಗೆ ಅವ್ರನ್ನ ಒಬ್ಬ ಅಭ್ಯರ್ಥಿಯಾಗಿ ಕಳಿಸಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಇಲ್ಲಿ ಹೇಳ್ತಿದ್ರು, ಮುಂಚೆ ನಮ್ಮ ತಂದೆಗೆ ನೀವು ಸಹಾಯ ಮಾಡಿದ್ದೀರಿ, ಶಕ್ತಿ ಕೊಟ್ಟಿದ್ದೀರಿ, ಬೆಳೆಸಿದ್ದೀರ, ಅವ್ರನ್ನ ಪ್ರಧಾನಮಂತ್ರಿ ಆಗೋ ತನಕ ಹೋಗಿದೆ ನಿಮ್ಮ ಆಶೀರ್ವಾದ. ಅದಾದ್ಮೇಲೆ ಕುಮಾರಣ್ಣಂಗೂ ಮಾಡಿದ್ದೀರ. ಈಗ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ನಾವು ಬರ್ಬೇಕಾದ ಪರಿಸ್ಥಿತಿ ಬಂದಿದೆ. ಆದ್ರಿಂದ ಈಗ ಡಾಕ್ಟರ್ ಸೇವೆನ ಗುರುತಿಸಿ ಇಲ್ಲಿ ಬಂದಿರೋದು. ಅದರಿಂದ ದಯವಿಟ್ಟು ಬೇರೆ ಯಾವುದೇ ರೀತಿ ಮನಸ್ಸಲ್ಲಿ ಇಟ್ಕೋಬೇಡಿ. ಎರಡು ಪಕ್ಷದ ಅಭ್ಯರ್ಥಿ ಆದ್ರಿಂದ ಅವ್ರ ಗುರುತು ಬಂದು ಕಮಲ, ಕ್ರಮ ಸಂಖ್ಯೆ 1. ಈಗ ದೇವೇಗೌಡರಿಗೆ ಆಶೀರ್ವಾದ ಮಾಡಿದೀರಾ, ಕುಮಾರಣ್ಣಂಗ್ ಮಾಡಿದೀರಾ, ಈಗ ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಮಾಡಿ ಅಂತ ನಿಮ್ಮ ಹತ್ರ ಎಲ್ಲ ಮನಸ್ಪೂರ್ವಕವಾಗಿ ಕೇಳ್ತಾ ಇದ್ದೀನಿ.
ಕುಮಾರಣ್ಣಂಗೆ
ಅವರು ಆಸ್ಪತ್ರೆಯಲ್ಲಿ ಇದ್ದಾಗ ಜನರ ಸಮಸ್ಯೆ ಹೇಳ್ಕೊಂಡು ಅವ್ರ ಹತ್ರ ಹೋಗ್ತಿದ್ರು. ಆದ್ರೆ ನಾವಿವತ್ತು ನಿಮ್ಮ ಹತ್ರದಲ್ಲಿ ಬಂದಿದೀವಿ, ನಿಮ್ಮ ಸಮಸ್ಯೆಗೆ ಒಂದು ಸೇವೆ ಮಾಡೋ ಅಂತ ಅವಕಾಶ ಕೊಡಿ ಅಂತ ಕೇಳ್ತಿದ್ದೀನಿ. ನಿಮ್ಗೆ ಸದಾ ಕಾಲ ನಾವು ಜೊತೆಗೆ ನಿಲ್ತೀವಿ ಅಂತ ನಾನು ಭರವಸೆ ಕೊಡ್ತೀನಿ ನಿಮಗೆ. ನಮ್ಮ ಮನೆ ಯಾವಾಗ್ಲೂ ಬಾಗ್ಲು ತೆಗೆದಿರತ್ತೆ. ಖಂಡಿತ ನಾವು ನಿಮ್ಮ ಸೇವೆ ಮಾಡೋ ಅಂತ ಭಾಗ್ಯ ಕೊಡಿ. ನಾವು ಯಾವುದೇ ಕಾರಣಕ್ಕೂ ನಿಮ್ ಋಣ ಇಟ್ಕೊಳ್ಳಲ್ಲ. ಮಾಡೋ ಮನಸ್ಸಿದೆ ನಮಗೆ, ಮಾಡೋ ಅವಕಾಶ ಕೊಡಿ.
ಅಣೆ ಅಳ್ಬೇಡಿರಿ, ಅಳ್ಬೇಡಿ ಅಣ್ಣ.
ಯಾರು
ಅವ್ರ
ಅಣ್ಣಾರಲ್ಲಿ ಬೇಜಾರು ಮಾಡ್ಕೊಂಡ್ರೆ ನನಗ್ ಬೇಜಾರಾಗತ್ತೆ.
ಇಲ್ಲ, ಆ ತರ ಇಲ್ಲಿ ನಡೆದು ಬಂದಿದೆ ಯಾಕೆ?
ದಯವಿಟ್ಟು ಹೇಳ್ತೀನಿ, ಈಗ ನಿಮ್ಮ ಅಭಿಮಾನ ನಾನು ಉಳಿಸ್ಕೊಳಕ್ ಬಂದಿದ್ದೀನಿ.
ಸತ್ಯ ಯಾಕೆ?
ದಯವಿಟ್ಟು ನಾಳೆ ಡಾಕ್ಟರ್ ಮಂಜಣ್ಣ ಬರ್ತಾರೆ. ನಿಮ್ಗೆ ಎಲ್ಲಾ ರೀತಿಯಂತ ವೆಹಿಕಲ್ಸ್ ಏನ್ ಬೇಕೆಲ್ಲ ತಗೊಂಡು ಬನ್ನಿ. ನಿಮ್ಗೆಲ್ಲ ಅಲ್ಲಿ ಬೆಳಗ್ಗೆ ಬರ್ತಾರೆ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ನಾಳೆಗೆ ಕೇಳ್ಕೊಳ್ತಾ ಇದ್ದೀನಿ.
ನೋಡಿ ಹೇಳಿದ್ರು, ಈಗ ನಾನು ಕನಕಪುರಕ್ಕೆ ಬಂದ ಮೊದಲನೇ ದಿವಸನೇ ಹೇಳಿದ್ರು, ನೋಡಿ ಇಲ್ಲಿ ಇನ್ನೂ ದೇವೇಗೌಡರು ಬೇರಿದೆ, ದಯವಿಟ್ಟು ಚಿಗುರಿಸಿ ಅಂತ ಹೇಳಿದ್ದಾರೆ.
ಕಬ್ಬಾಳೆಗೌಡ್ರಿಗೆ.
ದಯವಿಟ್ಟು ಎಲ್ಲಾರು ನಾನು ನಿಮ್ಮ ಜೊತೆಗೆ ನಿಲ್ತಿದ್ದೀನಿ. ಇಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಬೇಕು, ಒಂದು ಬದಲಾವಣೆ ಬರಬೇಕು, ಎಲ್ಲಾರು ನಗ್ನಗ್ತ ಸಂತೋಷವಾದ ಒಂದು ದಿನಗಳು ಬರಬೇಕು ಅನ್ಕೊಂಡಿದೀನಿ. ಎಲ್ಲರಲ್ಲೂ ಇನ್ನೊಂದ್ಸಲಿ ಕೇಳ್ತಿದ್ದೀನಿ, ಯಾವುದೇ ಹಿಂದೆ ನೋವಿದ್ರೆ ಆ ನೋವು ಯಾರು ಮನ್ಸಲ್ಲಿ ಇಟ್ಕೋಬೇಡಿ. ಅದನ್ನು ಮರ್ಸೋಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಎಲ್ಲ ನೆಮ್ಮದಿಯಾಗಿ ಸಂತೋಷದಿಂದ ಒಂದು ಮುಂದಿನ ದಿನಗಳಲ್ಲಿ ನೋಡೋಣ. ಅದರಿಂದ ನಿಮ್ಮೆಲ್ಲರ ಆಶೀರ್ವಾದ ಬೇಕಿದೆ. ಡಾಕ್ಟರ್ ಮಂಜುನಾಥ್ ಅವರಿಗೆ ಹೃದಯ ಅಂತ ಡಾಕ್ಟರ್ ಅಂತಾರೆ. ಒಳ್ಳೆ ಮೃದು ಹೃದಯಗಳಾದ ನೀವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಮನಸ್ಸಿಂದ ಅವರಿಗೆ ನಿಮ್ಮ ಓಟ್ ಕೊಟ್ಟು ಅವರಿಗೆ ಶಕ್ತಿ ಕೊಡಿ ಅಂತ ಕೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಮತದಾರರಲ್ಲಿರೋ ಉತ್ಸಾಹ ನೋಡಿದ್ರೆ ನನ್ನ ಮನಸ್ಸಿಗೆ ಇನ್ನೂ ನಾನು ಹೋಗ್ತಿರೋ ಸ್ಪೀಡ್ ಕಡಿಮೆ ಅನ್ನಿಸ್ತಿದೆ. ಇಲ್ಲಿದಾರಲ್ಲ, ಇಲ್ಲಿ ನಮ್ಮ ತಂದೆ ಹೆಸರಲ್ಲಿ ಎಷ್ಟು ಅಭಿಮಾನ ಇಟ್ಟಿದ್ದಾರೆ ಅಂದರೆ ನಿಜವಾಗಿಯೂ ಸಮಾಜದಲ್ಲಿ ಯಾವಾಗಲೂ ಮಾಡಿದ್ದ ಅವರ ಆಡಳಿತದ ನೆನೆಸ್ಕೊಂಡು ಈಗಲೂ ಹೃದಯ ತುಂಬಿ ಒಂದೊಂದ್ಸರಿ ಕಣ್ಣೀರು ಹಾಕ್ತಿದ್ದಾರೆ. ಕಣ್ಣೀರಂದರೆ ಸಂತೋಷದ ಕಣ್ಣೀರು. ಅದನ್ನ ನೋಡಿದಾಗ ಅಂಥ ತಂದೆಗೆ ನಾನೊಬ್ಬ ಮಗಳಾಗಿದ್ದೀನಲ್ಲ ಅಂತ ನನಗೆ ಹೆಚ್ಚಿನ ಹೆಮ್ಮೆ ಆಗ್ತಿದೆ ಒಂದು. ಎರಡನೇದಾಗಿ ಇಲ್ಲಿ ಇರೋ ಎಲ್ಲ ಕಾರ್ಯಕರ್ತರು ನಾಯಕರಲ್ಲಿರೋ ಉತ್ಸಾಹ ನೋಡಿದ್ರೆ ನಾನು ಇನ್ನೂ ಹೆಚ್ಚು ಕೆಲಸ ಮಾಡಬೇಕೇನೋ ಇಲ್ಲಿ ಅನ್ನಿಸ್ತಿದೆ. ಅಂದರೆ ಅವರು ಕೆಲವು ಕಡೆ ಕಾಯಿಸಿದ್ದೀನಿ, ಈ ಬಿಸಿಲಲ್ಲೂ ಸಹ ಕಾದಿದ್ದಾರೆ. ಕಾದಿದ್ರು ಸಹ ಅವ್ರ ಮುಖದಲ್ಲಿ ಒಂದು ಚೂರು ಸಹ ಬೇಸರ ಇಲ್ಲ, ನಗುಮುಖದಿಂದ ಎಲ್ಲರೂ ನನ್ನನ್ನು ಸ್ವಾಗತಿಸಿದ್ದಾರೆ. ನಾನು ಅವರಲ್ಲಿ ವಿನಂತಿ ಮಾಡ್ದಂಗೆ ಯಾರೂ ಸಹ ಹಾರ ಶಾಲು ಹಾಕ್ತೀರ, ಅದೊಂದು ನನಗೆ ಭಾರಿ ಹೆಮ್ಮೆ ಇದೆ. ಇಲ್ಲಿ ಒಂದು ಸರಿ ವಿನಂತಿ ಮಾಡಿದ್ದನ್ನು ಇನ್ನೂ ಮನಸ್ಸಲ್ಲಿ ಇಟ್ಕೊಂಡು ಅವರೆಲ್ಲರೂ ನನ್ನನ್ನು ನಗುಮುಖದಿಂದ ಸ್ವಾಗತ ಮಾಡ್ತಿರೋದು ಒಂದು ಸಂತೋಷ. ಎರಡನೇದಾಗಿ ಡಾಕ್ಟ್ರಿಗೆ ಇಷ್ಟೊಂದು ಬೆಂಬಲ ಕೊಡ್ತಿರೋದು ನೋಡಿ ನನಗಿನ್ನೂ ಉತ್ಸಾಹ ಇದೆ. ಇಲ್ಲಿ ಈ ಕ್ಷೇತ್ರದಲ್ಲಿ ಇನ್ನೂ ಸಹ ನಮ್ಮೆಲ್ಲರ ಮೇಲೆ ಅಭಿಮಾನ ಇದ್ದು ನಮ್ಗೆ ಹೆಚ್ಚಿನ ಶಕ್ತಿ ಕೊಡ್ತಾರೆ ಅನ್ನೋದು ನಂಬಿಕೆ ಇದೆ.
ಸರ್ಕಾರ
ನಿಮಗೆ ಹೇಳೋದು ಇಲ್ಲಿ ಅಭ್ಯರ್ಥಿ ಸಾಧನೆ ಸೇವೆ ಮೊಟ್ಟ ಮೊದಲನೇದಾಗಿ, ಆಮೇಲೆ ಎರಡನೇದಾಗಿ ಇವರು ಮೈತ್ರಿ ಅಭ್ಯರ್ಥಿ ಇರೋದ್ರಿಂದ JDS BJP ಒಟ್ಟಿದ್ದಾರೆ. ಮತ್ತೆ ಮೋದಿ ಅನ್ನೋದಿದೆ. ಮೋದಿ ಅವರ ಕೆಲವು ನೀವು ಗ್ಯಾರಂಟಿ ಹೇಳ್ತಿದ್ರೆ, ಆದರೆ ಇಲ್ಲಿ ಅವರು ಸಹ ಬೇಟಿ ಬಚಾವೋ ಆ ಥರ ಅವ್ರದ್ದು ಸಹ ಇದೆ.
ಹ್ಮ್
ಅದೇ ಥರ ಬೇಟಿ ಪಡಾವೋ ಒಂದು, ಉಜ್ವಲಲ್ಲಿ ಒಂದು ಹೆಂಗಸ್ರಿಗೆ ಸಹಾಯ ಆಗಂಥದ್ದು.
ಹ್ಮ್ ಭೇಟಿ
ಅದಕ್ಕೆ ಹಾಂ ಕಿಸಾನ್ ಹೌದು, ಕಿಸಾನ್ ಸಮ್ಮಾನ್ ಒಂದು, ಮತ್ತು 35% ಮಹಿಳೆಯರಿಗೊಂದು ದೇವೇಗೌಡರದ್ದು ಫೌಂಡೇಶನ್ ಹಾಕಿದ್ರು, ಅದು ಕಾರ್ಯಗತಕ್ಕೆ ಬಂದಿದೆ ಈ ಇದರಲ್ಲಿ. ಇವೆಲ್ಲ ಇದಾವೆ ಅಲ್ಲಿ. ಇವ್ರದ್ದು 5 ಗ್ಯಾರಂಟಿ ಪಕ್ಕಕ್ಕಿಡಿ, ಇದನ್ನು ತೂಗಿಸ್ಬೋದು. ಮೊದಲನೇದಾಗಿ ಡಾಕ್ಟರ್ ಮಂಜುನಾಥ್ ಅವ್ರ ಸಾಧನೆ, ಎರಡನೇದು ಮತ್ತೆ ಮೋದಿ, ಮೂರನೇದು ಮೈತ್ರಿ ಅಭ್ಯರ್ಥಿ, ಜೊತೆಗೆ ಹಳೆ ಬೇರಿದೆ ಮೇಲ್ಗಡೆ ಹೊಸ ಚಿಗುರು ಬರುತ್ತೆ ಅನ್ನೋ ನಂಬಿಕೆ ನನಗೆ.
ಮುಂದೆ ಕ್ಷೇತ್ರ.
ಈಗ ನಿಂತಿರೋ ಅಭ್ಯರ್ಥಿ ಅವರ ಸೇವೆಯನ್ನು ಗುರುತಿಸೇ ಇಲ್ಲಿ ನಿಮ್ಮ ಈ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಬಂದಿದ್ದಾರೆ. ಅದರಿಂದ ಮುಂದಿನ ದಿನಗಳು ಅವ್ರು ಹೆಚ್ಚಿನ ರೀತಿಲಿ ಜನಪರ ಕಾರ್ಯಗಳನ್ನು ಮಾಡಿ ಜನರ ಸೇವೆ ಮಾಡ್ತಾರೆ, ಆ ನಂಬಿಕೆ ನನಗಿದೆ. ಖಂಡಿತ ನಮ್ಮನೆ ಬಾಗಿಲು ಯಾವಾಗಲೂ ತೆಗೆದಿರ್ತೀವಿ. ಯಾವುದೇ ಸಮಸ್ಯೆ ನಮ್ಮ ಕೈಲಾದದ್ದನ್ನು ಪದೇ ಪದೇ ಹೇಳ್ತಿದ್ದೀನಿ, ನಾನು ಅವ್ರ ಜೊತೆಗೆ ನಿಂತೇ ನಿಲ್ತೀನಿ. ನಮ್ಮ ಕೈಲಾದದ್ದನ್ನು ಖಂಡಿತ ಮನಸ್ಪೂರ್ವಕವಾಗಿ ಯಾವುದೇ ಒಂದು ಬೇಜಾರಿಲ್ಲದೆ ಸೇವೆ ಮಾಡ್ತೀನಿ.
ಕನಕಪುರ ಕ್ಷೇತ್ರ.
ನಮಗಿನ್ಯಾವುದು ಜವಾಬ್ದಾರಿ ಇಲ್ಲ. ಮಕ್ಕಳದೆಲ್ಲ ಮದುವೆ ಮಾಡಿದ್ದೀನಿ, ಅವ್ರವ್ರಿಗೆ ಆದಂಥ ಕೆಲಸ ಇದೆ. ನಾನು ಅವರು ಆರಾಮಾಗಿ ರಿಟೈರ್ಡ್ ಲೈಫ್ ಬದಲು ಜನರ ಸೇವೆಗೆ ಆಜ್ಞೆ ಕೊಟ್ಟಿದ್ದಾನೆ ಭಗವಂತ. ಭಗವಂತ ಆಜ್ಞೆ ಕೊಟ್ಟಿದ್ದಾನೆ, ನಾನು ಇಲ್ಲಿ ನಿಲ್ತೀನಿ. ನಾನು ನಿಲ್ಲೋದಲ್ಲ, ಡಾಕ್ಟರ್ ಸಹ ನಿಲ್ತಾರೆ. ಯಾರಲ್ಲೂ ಒಂದು ಸಾಸಿವೆ ಕಾಳಷ್ಟು ಅನುಮಾನ ಬೇಡ. ನಾವು ಖಂಡಿತ ನಿಮ್ಮಗಳ ಸೇವೆ ಮಾಡೇ ಮಾಡ್ತೀವಿ ಅನ್ನೋ ಭರವಸೆ ಕೊಡ್ತೀನಿ. ಯಾವುದೇ ಸಮಸ್ಯೆ ಇದ್ರೂ ಅದಕ್ಕೆ ನಮ್ಮ ಕೈಲಾದ ಪರಿಹಾರ ಖಂಡಿತ ಕೊಡ್ತೀವಿ. ಅಲ್ಲ, ನಾವು ಯಾತಕ್ಕೆ ಕಳಬೇಕು? ಎಲ್ಲ ಉತ್ಸಾಹದಲ್ಲಿ ನಗ್ನಗ್ತಾ ಎಲ್ಲರೂ ನಮಗೆ ಸ್ವಾಗತ ಮಾಡುವಾಗ ಅಳ ಅಂತ ಇದ್ದಿದ್ರೆ ಅವ್ರು ಇನ್ನೂ ಉತ್ತೇಜನ ಕೊಟ್ಟು ಮೇಲಕ್ಕೆ ತರ್ತೀವಿ.
ನಮಗೆ ಒಂದು ಸಂಜೀವಿನಿ ಅಂತ ಸಿಕ್ಕಿದೆ ಇವತ್ತು ಕನಕಪುರ ಕ್ಷೇತ್ರದಲ್ಲಿ. ಅದರಲ್ಲೂ ಮಂಜುನಾಥ್ ಸರ್ ಹಾಕಿರೋದು ನಮ್ಗೆ ದೇವರನ್ನೇ, ಮಂಜುನಾಥ್ ಸ್ವಾಮಿನೇ ತಂದು ನಮ್ಗೆ ಕೊಟ್ಟಂಗಾಗಿದೆ. ಅದನ್ನು ಉಳಿಸ್ಕೊಳ್ಳೋದಕ್ಕೆ ನಮ್ಮ ಇಡೀ ಕ್ಷೇತ್ರದ ಜನ ಸದಾ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತೀನಿ.
ಒಳ್ಳೇದು.